ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈಶ್ವರನನ್ನು ಪೂಜಿಸುವುದು ಲೋಕ ಕಲ್ಯಾಣಕ್ಕಾಗಿ, ಪಾರ್ವತಿಯನ್ನು ವರಿಸುವುದು ಪಾತಿವ್ರತೆಗಾಗಿ, ಲಕ್ಷ್ಮಿಯನ್ನು ಪೂಜಿಸುವುದು ಹಣಕ್ಕಾಗಿ, ಸರಸ್ವತಿಯನ್ನು ಪೂಜಿಸುವುದು ವಿದ್ಯೆಗಾಗಿ. ನಮ್ಮ ಟ್ರೈನರ್ ಆಗಿರುವಂಥ ರಮೇಶ್ ಅವರ ಹೆಸರನ್ನು ಹೇಳುವೆ ನಿಮ್ಮೆಲ್ಲರ ಪ್ರೀತಿಗಾಗಿ. ನಿನ್ನೆಯಿಂದ ಹಿಡಿದು ಇವತ್ತುವರೆಗೆ ಒಂದು ಮೂರ್ತಿಯನ್ನು ನಾವು ಕೆತ್ತಬೇಕು ಅಂದರೆ ಶಿಲ್ಪಿ ಎಷ್ಟು ದಿವಸ ತಗೊಳ್ತಾರೆ? ಒಂದು ಕಣ್ಣಾಗಲಿ, ಮೂಗಾಗಲಿ, ಕೈ, ಕಾಲು, ಆಮೇಲೆ ಆ ದೃಷ್ಟಿ ಬರೋದಕ್ಕೆ ಏನು ಮಾಡಬೇಕು? ಅದೇ ಥರ ರಮೇಶ್ ಸರ್ ನಮಗೆ, ನಾವು ಎಷ್ಟೇ ದೊಡ್ಡ ಏಜೆಂಟ್ ಆಗಿರ್ಬೋದು, CLI ಆಗಿರ್ಬೋದು, ನಮಗಿನ್ನೂ ಕಲಿಯುವಂತಹ ಕೆಲವು ಅಂಶಗಳನ್ನು ಚಾಕು ಚೊಕ್ಕವಾಗಿ ಹೇಳ್ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಾವು ಎಲ್ಲೆಲ್ಲೋ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರೋರೆಲ್ಲ ಸೇರಿದ್ದೀವಲ್ಲ, ಅದು ಇನ್ನೂ ಚೆನ್ನಾಗಿದೆ. ನಾನು ಏನು STCಲಿ ಒಂದು ರಿಕ್ವೆಸ್ಟ್ ಮಾಡಬೇಕು ಅಂದರೆ, ಇನ್ಮೇಲೆ 2 ವರ್ಷಕ್ಕಲ್ಲ, ಒಂದೊಂದು ವರ್ಷಕ್ಕೂ ಒಂದು ಈ ಥರದ್ದು ಟ್ರೈನಿಂಗ್ ಕಂಡಕ್ಟ್ ಮಾಡಿದರೆ lot of energy and motivation. ನಾವೇನು ಓದೋದು ಬೇಕಾಗಿಲ್ಲ ಸರ್, ನಮ್ಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂದರೆ ನಾನೊಂದು ಬುಕ್ ಪ್ರಿಂಟ್ ಮಾಡ್ದಂಗೆ ಬರ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಸುಮ್ಮನೆ ನಾವು ಗ್ಲ್ಯಾನ್ಸ್ ಮಾಡಿದ್ರೆ ಆಯ್ತು. ಪ್ರತಿಯೊಂದನ್ನು ಅಷ್ಟು ಚೊಕ್ಕವಾಗಿ ಹೇಳ್ಕೊಟ್ಟಿದ್ದಾರೆ ಸರ್. ಅದು ಸರ್ ಡೆವಲಪ್ಮೆಂಟ್ ಆಫೀಸರು, ABM ಆಗಿ ಎಲ್ಲ ವರ್ಕ್ ಮಾಡಿದ್ದಾರೆ. ಅವ್ರಿಗೆ ಪ್ರತಿಯೊಂದನ್ನು ಅವರು ಅಂತರಾಳದಿಂದ ಹೇಳಿದ್ದಾರೆ. ಇನ್ಶೂರೆನ್ಸ್ ಬಿಸ್ನೆಸ್ ಮಾತ್ರ ಸರ್ ಹೇಳ್ದಂಗೆ ನಮಗೆ I to I contact ಇರ್ಬೋದು, ಹ್ಯೂಮನ್ ರಿಲೇಷನ್ಶಿಪ್ ಇರ್ಬೋದು, ಅದರಿಂದನೇ ಬರುತ್ತೆ ಹೊರತು ಯಾವ ಆನ್ಲೈನು ಯಾವುದು ವರ್ಕೌಟ್ ಆಗಲ್ಲ. ಆಗುತ್ತೆ, 5% ಆಗುತ್ತೆ, ಬಟ್ 95% ನಮ್ಮಿಂದನೇ ಆಗಬೇಕು. Thank you very much sir, you have taken very good class sir. Okay, thank you sir.